Hi, hello. ನಾನೀಗೊಂದು ಸಾಂಬಾರು ಮಾಡ್ತಿದ್ದೀನಿ. ಮಿಕ್ಸೆಡ್ ಕಡಲೆಕಾಳು ಹಾಕಿ ನೆನೆ ಹಾಕಿ ಸಾಂಬಾರು ಮಾಡ್ತೀನಿ, ನೋಡ್ಕೊಂಡು ಬನ್ನಿ. ನೋಡಿ, ಕಡಲೆಕಾಳು ನೆನೆ ಹಾಕಿದ್ದೀನಿ ಸಾಂಬಾರು ಹಾಕಲಿಕ್ಕೆ ಕಡಲೆಕಾಳು. ಮತ್ತು ಇಲ್ಲಿ ಸ್ವಲ್ಪ ಇದಿದೆ ಅಂತ ಕೆಂಬುಡೆ ಅಂತಾರೆ ಇದಕ್ಕೆ, ನಮ್ಮ ಕಡೆ ಎಲ್ಲ ಕೋಪಲ ಅಂತಾರೆ, ಕೆಂಬುಡೆ ಅಂತಾರೆ. ಮತ್ತು ಇದು ತುರೆ, ಮತ್ತು ನಾಲ್ಕೈದು ಬೀನ್ಸ್, ಮತ್ತು ಸ್ವಲ್ಪ ಇದು ಇಷ್ಟನ್ನು ಕಟ್ ಮಾಡ್ಕೊಂಡು ಬರ್ತೀನಿ. ಬಟಾಟೆ ಒಂದು ಇಲ್ಲ, ನೋಡ್ತೀನಿ, ಇದ್ದರೆ ಹಾಕ್ತೀನಿ. ನಮ್ಮ ದಾಯಿಗೆ ಈಗ ನೋಡಿ ಕಟ್ ಮಾಡ್ಕೊಂಡು ಬಂದಿದ್ದೀನಿ. ಈಗ ಒಂದು ಸಾಂಬಾರಿಗೆ ಏನೆಲ್ಲ ತಗೊಳ್ತೀನಿ ಇಡುವ. ನೋಡಿ, ಸ್ವಲ್ಪ ಒಂದು 2 ಸ್ಪೂನಷ್ಟು ತುವರ್ದಾಲ್ ಹಾಕಿದ್ದೀನಿ. ಇದನ್ನು ಹಾಕೋದಕ್ಕೆ ಸ್ವಲ್ಪ ಎದ್ದುವಾಗ ಲೇಟ್ ಆಯಿತು, ಬೈತಾರೆ ಈಗ ನನಗೆ. ಮತ್ತು ಶಾಲೆಗೆ ಹೋಗ್ಲಿಕ್ಕೆ ಉಂಟು. ಯಾಕಂದರೆ 5 ಗಂಟೆಗೆ ಎದ್ದಿದ್ದೀನಿ, ಅಲ್ಲಿಗೆ ಚೆನ್ನಾಗಿ ನಿದ್ದೆ ಮಾಡಿದ್ದು ಹೋಗಿ ಸೋಫಾದಲ್ಲಿ, ಇನ್ನು ಲೇಟ್ ಉಂಟಂತ ಅಲ್ಲೇ ನಿದ್ದೆ ಬಂತು. ಸಾಂಬಾರು ಮಾಡುವ, ಸಿಂಪಲ್ ಸಾಂಬಾರು, ಊಟಕ್ಕೂ ರುಚಿಯಾಗುತ್ತೆ. ಸ್ವಲ್ಪ ಒಂದು ಈರುಳ್ಳಿ, ಒಂದು ಟೊಮೆಟೊ, ಮತ್ತು ನಾನು ಕಡಲೆಕಾಳು ನೆನೆ ಹಾಕಿದೆ ಅಲ್ವಾ, ಕಡಲೆಕಾಳು ಅದನ್ನು ಸ್ವಲ್ಪ ಹಾಕ್ತೀನಿ ನೋಡಿ, ಇದು ಸ್ವಲ್ಪ ಹಾಕ್ತೀನಿ. ದೇಹಕ್ಕೂ ಒಳ್ಳೆಯದು, ಎಲ್ಲದಕ್ಕೂ. ಹೆಚ್ಚು ಬೇಡ, ತಿನ್ನಲ್ಲ ಮಕ್ಕಳು. ಇದನ್ನು ಒಂದು 3ರಿಂದ 4 ವಿಸಿಲ್ ತೆಗೆಯುವ. ಚೆನ್ನಾಗಿ ಮ್ಯಾಶ್ ಆಗಿದ್ರೇ ತರಕಾರಿ ಚೆನ್ನಾಗಿ ಆಗುತ್ತೆ. 4 ವಿಸಿಲ್ ಫುಲ್ ಬೇಕು, ಸಾಕು. ಇದನ್ನು ವಿಸಿಲ್ ತೆಗೆದು ಬರ್ತೀನಿ. ಹಾಗೆಯೇ ಸ್ವಲ್ಪ ಜೀರಿಗೆ ಒಗ್ಗರಣೆಗೆ, ಹಾಗೆ ಸ್ವಲ್ಪ ಸಾಸಿವೆ, ಹಾಕಿ ಒಗ್ಗರಣೆ ಮಾಡುವ. ನೋಡಿ, ಇದಕ್ಕೆ ಸಾಂಬಾರು ಹುಡಿ ಕೂಡ ಹಾಕ್ತೀನಿ. ಸಾಂಬಾರು ಹುಡಿ, ಸಾಂಬಾರು ಹುಡಿ ಹಾಕಿ ಒಗ್ಗರಣೆ ಕೊಡೋದು. ಬೆಂದಿದೆ ತರಕಾರಿ ಎಲ್ಲ. ಇದಕ್ಕೆ ಹುಳಿ ನೀರು ಹಾಕುವ. ಪೂರ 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 ಒಡು ಬಾರಿ ಬರ್ತದೆ. ಹುಳಿ ನೀರು ಹಾಕ್ತೀನಿ ನೋಡಿ.
ಒಗ್ಗರಣೆ ಚೆನ್ನಾಗಿ ಆಗುತ್ತೆ. ಇದಕ್ಕೆ ನಾವು ರೆಡಿ ಮಾಡಿಕೊಂಡಿದ್ದ ಇದನ್ನು ಹಾಕುವ. ಇದು ಹಾಕುವ. ಬೆಂದಿದೆ ಚೆನ್ನಾಗಿ. ಸಾಂಬಾರಿಗೆ ಚೆನ್ನಾಗಿ ಬೆಂದ್ರೇ ಟೇಸ್ಟ್ ಆಗಿರುತ್ತೆ. ಇದನ್ನೆಲ್ಲ ಹಾಕ್ತೀನಿ. ನೋಡಿ, ಇದು ಒಗ್ಗರಣೆಗೆ ಹಾಕಿದೆ. ಸಾಂಬಾರು ಟೇಸ್ಟಿಯಾಗಿರುತ್ತೆ. ಹುಳಿ ನೀರೆಲ್ಲ ಹಾಕಬೇಕು. ನೋಡಿ, ಸ್ವಲ್ಪ ಹುಳಿ ನೀರು ಹಾಕ್ತೀನಿ. ಸಾಂಬಾರಿಗೆ ಹುಳಿ ಇದ್ರೇ ಚೆನ್ನ. ಮಸಾಲಕ್ಕೆ ಸ್ವಲ್ಪ ಆದರೂ ಖಾರ ಕಮ್ಮಿ ಆಯಿತು ನನಗೆ, ಸ್ವಲ್ಪ ಮಸಾಲೆ ಪೌಡ್ರ್ ಹಾಕ್ತೀನಿ. ಅಮ್ಮ ದೇವ, ರಸಮ್ಗೆ ತುಂಬ ತುಂಬ ಚೆನ್ನಾಗಿರುತ್ತೆ. ನೋಡುವ ಈಗ. ನೋಡಿ, ಸಾಂಬಾರು ರೆಡಿ ಆಯಿತು. ತುಂಬ ಚೆನ್ನಾಗಿ ಬಂದಿದೆ ಸಾಂಬಾರು, ತುಂಬ ಚೆನ್ನಾಗಿ ಬಂದಿದೆ. ನೋಡಿ, ನೋಡಿದ್ರಲ್ವ ನಾನು ಮಾಡಿದ ಸಾಂಬಾರನ್ನು? ನೋಡಿದ್ರಲ್ವ ನಾನು ಮಾಡಿದ ಸಾಂಬಾರು ರೆಸಿಪಿಯನ್ನು? ತುಂಬ ಚೆನ್ನಾಗಿತ್ತು. ಸಿಂಪಲ್ಲಾಗಿ ಮಾಡುವ ಒಂದು ಸಾಂಬಾರು ರೆಸಿಪಿ. ನೀವು ಕೂಡ ಒಮ್ಮೆ ಹೀಗೇನೆ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಅದರಲ್ಲಿ ಒಗ್ಗರಣೆ ಹಾಕಿದ್ದು ಸ್ವಲ್ಪ ಮಿಸ್ ಆಯಿತು. ಒಗ್ಗರಣೆಗೆ ಇಂಗು, ಬೆಳ್ಳುಳ್ಳಿ ಮತ್ತು ಸಾಸಿವೆ ಮತ್ತು ಕರಿಬೇವನ್ನು ಹಾಕಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಈ ಸಾಂಬಾರನ್ನು ಒಮ್ಮೆ ಮಾಡಿ ನೋಡಿ. ಈ ರೀತಿ ಸಾಂಬಾರು ಹುಡಿ ಉಪಯೋಗಿಸ್ಕೊಂಡು ಮನೆಯಲ್ಲೇ ಮಾಡಿಬೋದು ಹುಡಿಯನ್ನು. ಮತ್ತು ಏನು ಹಾಕಲಿಕ್ಕಿಲ್ಲ, ಗ್ರೈಂಡ್ ಮಾಡಲಿಕ್ಕೆ ಏನಿಲ್ಲ. ತುಂಬ ಚೆನ್ನಾಗಿರುತ್ತೆ. ಊಟ ಮಾಡಲಿಕ್ಕೆ ತುಂಬ ಅಂತೂ ಖಂಡಿತ ರುಚಿಯಾಗಿರುತ್ತೆ. ಮಳೆಗಾಲದಲ್ಲಿ ಖಾರ ಖಾರವಾಗಿರುತ್ತೆ. ನಾನು ಹಾಕಿದ್ದು ಶಕ್ತಿ ಸಾಂಬಾರು ಪುಡಿ ಪುಡಿ ಅಂತ ನನ್ನ ಹತ್ರ ಇರಲಿಲ್ಲ. ತಮಿಳುನಾಡಿನವ್ರದ್ದು ತುಂಬ ಚೆನ್ನಾಗಿದೆ ಅದು. ಅದು ಇಲ್ಲಿ ಇದ್ದಾರೆ ನಮ್ಮ ಆ ಕಡೆ, ಅವರ ಹತ್ರನೇ ತಗೊಂಡು ಹಾಕಿದ್ದು ನಾನು. ತುಂಬ ಚೆನ್ನಾಗಿತ್ತು ಸಾಂಬಾರು. ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ಶಕ್ತಿ ಸಾಂಬಾರು ಹುಡಿ ಅಂತ ತಮಿಳುನಾಡಿನವ್ರದ್ದು, ತಮಿಳುನಾಡಿನ ಸಾಂಬಾರು ಹುಡಿ ಉಪಯೋಗಿಸ್ಕೊಂಡು ಮಾಡಿದ ಸಾಂಬಾರಿದು. ತುಂಬ ತುಂಬ ಅಂದರೆ ತುಂಬ ಟೇಸ್ಟಾಗಿರುತ್ತೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ, ಒಮ್ಮೆ ಮಾಡಿ ನೋಡಿ, ತಿಂದು ನೋಡಿ. ಓಕೆ, ಇನ್ನೊಂದು ನಾನು ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ ಬಾಯ್ ಬಾಯ್. ಒಂದು ಮಾತನ್ನು ಅಲ್ಲಿ ಕೇಳ್ತಾರೆ ಬ್ಯಾಡ್ ಕಮೆಂಟ್ನವರಿಗೆ, ದಯವಿಟ್ಟು ಯಾರು ಬ್ಯಾಡ್ ಕಮೆಂಟ್ ಹಾಕಲಿಕ್ಕೆ ಬರಬೇಡಿ. ನಾವು ಯಾರಿಗೂ ಏನೂ ಮಾಡಿಲ್ಲ. ಅದನ್ನು ನೀವು ನಮ್ಮನ್ನು ಕೆಣಕಲಿಕ್ಕೆ ಬಂದರೆ ನಾವು ಅಂತೂ ಖಂಡಿತ ಬಿಡುವಲ್ಲ. ಸತ್ಯಕ್ಕೂ ಬ್ಯಾಡ್ ಕಮೆಂಟ್ ಅಂತ ಯಾವತ್ತೂ ಮಾಡಬೇಡಿ. ಬಾಯ್ ಬಾಯ್. ಇನ್ನೊಂದು ವಿಡಿಯೋದಲ್ಲಿ ಸಿಗುವ. ಅಲ್ಲಿವರೆಗೆ bye bye, take care, bye bye.